ಆರ್ ಕನ್ನಡ ವಿಲವಿಲ ಕಾರಣ ಇಷ್ಟೇ ಚಿನ್ನಯ್ಯನ ಪತ್ನಿ ಕಣ್ಣೀರ್ ಹಾಕಿದ್ರು ಅಂತ ಚಿನ್ನಯ್ಯನ ಪತ್ನಿ ಯಾವ್ದಾದ್ರು ಗೆ ಹೋಗಿ ಕಣ್ಣೀರ್ ಹಾಕಿದ್ರ ಅಂತ ಕೇಳಿದ್ರೆ ಖಂಡಿತ ಇಲ್ಲ ಚಿನ್ನಯ್ಯನ ಪತ್ನಿ ಏನಾದ್ರು ಹುಡ್ಕೊಂಡು ಯಾವ್ದಾದ್ರು ಟಿ ವಿ ಚಾನಲ್ ಹೋದ್ರ ಅಂತ ಕೇಳಿದ್ರೆ ಖಂಡಿತ ಇಲ್ಲ ಚಿನ್ನಯ್ಯನ ಪತ್ನಿಯನ್ನ ಹುಡುಕಿಕೊಂಡು ಆರ್ ಕನ್ನಡದ ಆಂಕರ್ ಮೈಕ್ ಇಡ್ಕೊಂಡು ಹೋಗಿ ಮೈಕ್ ಹಿಡಿದಿದ್ದಕ್ಕೆ ಆಬ್ವಿಯಸ್ಲಿ ಒಂದು ಹೆಣ್ಮಗಳ ಗಂಡ ಜೈಲಲ್ಲಿದ್ರೆ ಕಣ್ಣೀರ್ ಹಾಕೋದು ಸಹಜ ಆದ್ರೆ ವಿಲವಿಲ ಅಂತ ಒದ್ಲಾಡ್ತಾ ಇರೋದು ಮಾತ್ರ ಆರ್ ಕನ್ನಡ ಯಾರ ರಕ್ಷಣೆಗಾಗಿ ಅನ್ನುವಂಥದ್ದು ಖಂಡಿತ ನನಗಂತೂ ಗೊತ್ತಿಲ್ಲಪ್ಪಾ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಖಾಲಿಯಾಗಿದೆ ಬೇಕಾದಷ್ಟ್ ಕಮೆಂಟ್ಸ್ ಅನ್ನ ಹಾಕ್ಬೋದು ಯಾರ್ಗೋಸ್ಕರ ಆರ್ ಕನ್ನಡ ಇಷ್ಟು ವಿಲವಿಲ ಅಂತ ಒದ್ಲಾಡ್ತಾ ಇದ್ದಾರೆ ಅಂತ ನಮ್ಮ ಏನು ಚಿನ್ನಯ್ಯನ ಪತ್ನಿ ಮಲ್ಲಿಕಾಗಿಂತ ಹೆಚ್ಚು ಕಣ್ಣೀರ್ ಹಾಕ್ತಾ ಇರೋದು ಆರ್ ಕನ್ನಡದವ್ರು ಯಾಕಂದ್ರೆ ಮಹಿಳೆಯರನ್ನೇ ಗುರಿಯಾಗಿಸ್ಕೊಂಡ್ಬಿಟ್ಟಿದಾರೆ ಇವ್ರು ಮೊನ್ನೆ ಇದೇ ಚಾನೆಲ್ನಲ್ಲಿ ವಸಂತ ಗಿಳಿಯರ್ ಅನ್ನುವಂತಹ ಒಬ್ಬ ಕೆಟ್ಟ ನೀಚ ಪತ್ರಕರ್ತ ಒಂದು ಹೆಣ್ಣುಮಗಳನ್ನ ಕುಸುಮಾವತಿ ಸೌಜನ್ಯ ಅವರ ತಾಯಿಯನ್ನ ಅವಳು ಇವಳು ಅಂತ ಏಕವಚನದಲ್ಲಿ ಸಂಬೋಧಿಸಿದಾಗ ಅದೇ ಆರ್ ನ ಮತ್ತೊಬ್ಬ ಮಹಿಳಾ ಆಂಕರ್ ಸ್ಮಿತಾ ಅವರು ಬಾಯಿಗೆ ಬೀಗ ಹಾಕಿಕೊಂಡು ಕೂತಿದ್ರು ಇದೇ ರೀತಿ ನೋಡಿದ್ರೆ ಈಗ ಇನ್ನೊಂದು ಮಹಿಳಾ ಆಂಕರು ಈ ಚಿನ್ನಯ್ಯನ ಪತ್ನಿಯನ್ನ ಮೈಕ್ ಕಿಡ್ಕೊಂಡು ಹೋಗಿದ್ದಾರೆ ಸರಿ ಆಯ್ತು ಓದ್ರಿ ನೀವು ನೀವು ಇಂಟರ್ವ್ಯೂ ಮಾಡಿದ್ರಿ ಎಲ್ಲ ಸರಿ ಇದರ ಅರ್ಥ ಏನು ಸರಿ ಆಕೆ ಹೇಳಿದ್ದಾದ್ರೂ ಏನು ಇದು ವಿಠಲ್ ಗೌಡ ಮಹೇಶ್ ಶೆಟ್ಟಿ ತಿಮ್ಮ ಮಹೇ ಮಹೇಶ್ ಶೆಟ್ಟಿ ತಿಮರೋಡಿಯವರು ಆ ಗಿರೀಶ್ ಮಟ್ಟಣ್ಣನವರು ಅವರು ಇವರೆಲ್ಲರೂ ಸೇರಿ ಜೊತೆಗೆ ಕುಸುಮಾವತಿಯೂ ಸೇರಿ ನನ್ನ ಗಂಡನ ಬ್ರೈನ್ ವಾಶ್ ಮಾಡಿದ್ದಕ್ಕೆ ನಿನ್ನೆ ಮೊನ್ನೆ ಬರ್ತಾ ಇರುವಂತಹ ವಿಡಿಯೋ ಬಂದಿದೆ ಇಲ್ಲ ಅಂದ್ರೆ ಆ ವಿಡಿಯೋನೇ ಬರ್ತಾ ಇರ್ಲಿಲ್ಲ ಅಂತ ಹೇಳಿ ಈ ಮಲ್ಲಿಕಾ ಅವರ ಸ್ಟೇಟ್ಮೆಂಟ್ ಅಬ್ವಿಯಸ್ಲಿ ತನ್ನ ಗಂಡ ಜೈಲಲ್ಲಿ ಇದ್ದಾರೆ ಅಂದ್ರೆ ಮನಸ್ಸಿಗೆ ನೋವಾಗಿರುತ್ತೆ ಹೇಗಾದ್ರೂ ಮಾಡಿ ಹೊರಗಡೆ ಬಂದ್ಬಿಡ್ಲಿ ನನ್ನ ಜೊತೆಗಿರ್ಲಿ ಅನ್ನೋ ಭಾವನೆಯಿಂದ ಆಕೆ ಹೇಳಿರ್ಬೋದು ಎಲ್ಲ ಸುಳ್ಳು ಅಂತ ಆದ್ರೆ ಇದೇ ಚಿನ್ನಯ್ಯನನ್ನ ಯಾಕೆ ಅರೆಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಅನ್ನೋದನ್ನ ಗಮನಿಸಿದ್ರೆ ಆ ವಿಡಿಯೋನಲ್ಲಿ ಚಿನ್ನಯ್ಯ ಕ್ಲಿಯರ್ ಆಗಿ ಹೇಳ್ತಾನೆ ನಾನು ಅದೆಷ್ಟೋ ಜನರಿಗೆ ಸಾಯೋ ಹಾಗೆ ಹೊಡಿತಾ ಇದ್ದೆ ನಾನು ರಕ್ತ ಬರುವಾಗೆ ಹೊಡಿತಾ ಇದ್ದೆ ಅವರು ನನಗೆ ಹೊಡಿಲಿಕ್ಕೆ ಹೇಳ್ತಾ ಇದ್ರು ಅದಕ್ಕೆ ನಾನು ಹೊಡಿತಾ ಇದ್ದೆ ಜೊತೆಗೆ ಕೂತಾಗ್ತಾ ಇದ್ದೆ ಮತ್ತೆ ಆ ಹೆಣಗಳ ಮೇಲಿದ್ದ ಚಿನ್ನವನ್ನ ತೆಗೆದು ತೊಳೆದು ಪೊಲೀಸ್ ಆಫೀಸರ್ಗೆ ಕೊಡ್ತಾ ಇದ್ದೆ ಈ ಎಲ್ಲಾ ವಿಚಾರಗಳನ್ನ ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಚಿನ್ನಯ್ಯ ಹೇಳಿರೋ ಅಂತದ್ದು ಜೊತೆಗೆ ಚಿನ್ನಯ್ಯ ಏನು ಪ್ರೊಫೆಷನಲ್ ಆರ್ಟಿಸ್ಟ್ ಅಲ್ಲ ಸಿನಿಮಾ ನಟ ಅಲ್ಲ ಅಥವಾ ಒಬ್ಬ ಕೂಲಿ ಕಾರ್ಮಿಕ ಆತ ಇಷ್ಟು ಉದ್ದ ಸ್ಟೋರಿ ಹೇಳ್ಬೇಕು ಅಂದ್ರೆ ಅವನ ತಲೆಯಲ್ಲಿದ್ದದನ್ನೇ ಹೇಳಬೇಕೆ ಹೊರತು ಯಾರೋ ತುಂಬಿಸಿದ್ರೆ ಖಂಡಿತವಾಗಿಯೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ನೀವ್ ಎಷ್ಟೇ ನರೇಟ್ ಮಾಡಿದ್ರು ಐದಾರು ವರ್ಷ ಟ್ರೈನಿಂಗ್ ಕೊಟ್ರು ಆ ರೇಂಜ್ ಗೆ ಆಕ್ಟಿಂಗ್ ಅಂತೂ ಖಂಡಿತ ಮಾಡಕ್ ಸಾಧ್ಯ ಇಲ್ಲ ಗಿರೀಶ್ ಮಟಣ್ಣನವರು ಯಾರು ಡೈರೆಕ್ಟರ್ ಅಲ್ಲ ಅಥವಾ ಆಕ್ಟರ್ ಅಲ್ಲ ಇವ್ರಿಗೆ ಆ ಮಟ್ಟಕ್ಕೆ ಟ್ರೈನಿಂಗ್ ಕೊಡ್ಲಿಕ್ಕೆ ಒಬ್ಬ ವ್ಯಕ್ತಿ ಮಾತನಾಡುವಾಗ ಆ ವ್ಯಕ್ತಿ ತನ್ನ ಮಾತುಗಳನ್ನೇ ಮಾತಾಡಿದನ ಅಥವಾ ಯಾರಾದ್ರೂ ಹೇಳಿಕೊಟ್ಟು ಮಾತಾಡಿದಾನ ಅನ್ನುವಂಥದ್ದು ಕ್ಲೀನ್ ಆಗಿ ಗೊತ್ತಾಗ್ಬಿಡತ್ತೆ ಇದನ್ನ ಅರ್ಥ ಮಾಡ್ಕೊಳ್ತಿರೋಷ್ಟು ಕೋರ್ಟ್ ವೀಕ್ ಆಗಿಲ್ಲ ಅಂತ ನಾನು ಅನ್ಕೊಂತೀನಿ ಯಾಕಂದ್ರೆ ಈ ವಿಡಿಯೋ ಬಂದ್ಬಿಟ್ಟು ಕೋರ್ಟಿಗೆ ಸಬ್ಮಿಟ್ ಮಾಡಿರುವಂತ ವಿಡಿಯೋ ಈ ವಿಡಿಯೋ ಆದ್ಮೇಲೆನೆ ಐ ಆರ್ ಆಗಿರೋಂಥದ್ದು ಈ ಸ್ಟೇಟ್ಮೆಂಟ್ ಅನ್ನ ಕೋರ್ಟಿನ ಮುಂದೆ ಕೊಟ್ಟ ನಂತರನೇ ಕೋರ್ಟ್ ಎಫ್ ಐ ಆರ್ ಮಾಡಿ ಚಿನ್ನಯ್ಯನನ್ನ ಎಸ್ ಐ ಟಿ ಅವ್ರಿಗೆ ಒಪ್ಪಿಸಿರೋ ಆ ನಂತರ ತನಿಖೆ ನಡೆದದ್ದು ಈಗ ಚಿನ್ನಯ್ಯ ಎದುರ್ಕೊಂಡು ಸ್ಟೇಟ್ಮೆಂಟ್ ಬದಲಾಯಿಸ್ಕೊಂಡ ಇಲ್ಲ ಅಂತಂದ್ರೆ ಈಕೆ ಹೊರಗೆ ಇರುವಂತಹ ಚಿನ್ನಯ್ಯನ ಧರ್ಮಪತ್ನಿ ಮಲ್ಲಿಕ ಮಲ್ಲಿಕಾ ಹೆದರ್ಕೊಂಡು ಈ ರೀತಿಯಾಗಿ ಮಾತಾಡ್ತಾ ಇದ್ದಾಳ ಅನ್ನುವಂಥದ್ದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಜೊತೆಗೆ ಕಮೆಂಟ್ ಬಾಕ್ಸ್ ಖಾಲಿ ಇದೆ ನೀವು ಬರಿಬೋದು ಈ ಆರ್ ಕನ್ನಡ ಅವರ ಇಂಟ್ರೆಸ್ಟ್ ಏನು ಈ ಆರ್ ಕನ್ನಡದವ್ರು ಯಾಕೆ ಹೀಗಾಡ್ತಾ ಇದ್ದಾರೆ ಅಂತ ನಿಮ್ಗೊಂದು ಕತೆ ಹೇಳ್ತೀನಿ ಕೇಳಿ ಚಿಕ್ಕದು ಕತೆ ಅಲ್ಲ ಒಂದು ಗಾದೆ ನಮ್ಮೂರಲ್ಲಿ ಒಬ್ರು ಅಂಕಲ್ ಇದ್ರು ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ ಮೇಡಮ್ ಸಂತೆನಲ್ಲಿ ಜೋರಾಗಿ ಮಳೆ ಬಂದ್ಬಿಡ್ತು ಒಂದ್ಸರಿ ತೆಂಗಿನಕಾಯಿ ವ್ಯಾಪಾರಿ ನೆಲದಲ್ಲಿ ಬಿದ್ದು ಹುರ್ಲಾಡ್ತಾ ಇದ್ನಂತೆ ಈ ಉಪ್ಪು ವ್ಯಾಪಾರಿ ಪಾಪ ಸೈಡಲ್ಲಿ ಸುಮ್ಮನೆ ಸೈಲೆಂಟ್ ಆಗಿ ಕೂತಿದ್ನಂತೆ ಯಾಕೆ ಈ ಒಬ್ಬ ವ್ಯಾಪಾರಿ ಇಷ್ಟು ಹುರ್ಲಾಡ್ತಾ ಇದ್ದಾನಲ್ಲ ಅಂತ ಹೋಗಿ ಕೇಳಿದ್ನಂತೆ ಯಾಕಪ್ಪ ಇಷ್ಟು ಹುರ್ಲಾಡ್ತಾ ಇದ್ಯಾ ಅಂತ ನನ್ ತೆಂಗಿನಕಾಯಿ ಮಳೆಗೆಲ್ಲ ನೆಂದೋಗ್ಬಿಡ್ತು ಅಂದಂತೆ ಆ ರೀತಿ ಆಗಿದೆ ಇವತ್ತು ಈ ಆರ್ ಕನ್ನಡದವರ ಪರಿಸ್ಥಿತಿ ಉಪ್ಪು ವ್ಯಾಪಾರಿ ಮಳೆ ಬಂದಾಗ ಕರ್ಗೋದ್ರೇನೆ ಸುಮ್ನೆ ಇದಾನೆ ಸುಮ್ನೆ ಇದ್ದಾನೆ ಇನ್ ದ ಸೆನ್ಸ್ ನೋವಲ್ಲಿದ್ದಾನೆ ಅಂತ ನೋವಲ್ಲಿದ್ದಾನೆ ಸಂಕಟದಲ್ಲಿದ್ದಾನೆ ಅಂತ ಆದರೆ ಈ ಆರ್ ಕನ್ನಡದವರ ಸಂಕಟ ಏನು ಅನ್ನುವಂಥದ್ದು ಅದೇನೆ ಇರ್ಲಿ ಇನ್ನೊಂದು ವಿಚಾರ ಇಂಟ್ರೆಸ್ಟಿಂಗ್ ಆಗಿ ನಾವು ಅಬ್ಸರ್ವ್ ಮಾಡಿದ ಏನು ಅಂದ್ರೆ ಈ ಚಿನ್ನಯ್ಯನ ಪತ್ನಿ ಹೇಳಿದ್ದು ಮಲ್ಲಿಕಾ ಲಾಸ್ಟ್ ಅಲ್ಲಿ ಇಂಟರ್ವ್ಯೂ ಆಕೆಯ ಇಂಟರ್ವ್ಯೂ ಮುಗಿಯುವ ಕೊನೆಯಲ್ಲಿ ಈಗಲೂ ಆರ್ ಕನ್ನಡದಲ್ಲಿ ಅವೈಲಬಲ್ ಇದೆ ನೀವು ಹೋಗಿ ನೋಡ್ಕೊಂಡ್ ಬನ್ನಿ ಆಕೆಗೆ ಭಯ ಇರೋದು ಯಾರಿಂದ ಗಿರೀಶ್ ಮಟ್ಟಣ್ಣನವರು ಹಾಗೆ ತಿಮ್ಮರೋಡಿಯವರು ಕುಸುಮಾವತಿ ಪುರಂದರ ಗೌಡ ಇವರೆಲ್ಲರಿಂದ ಆಕೆಯ ಗಂಡನಿಗೆ ಥ್ರೆಟ್ ಇದೆ ಅಂತೆ ಅವರಿಂದನೇ ಈಕೆಗೂ ತ್ರೆಟ್ ಇದೆಯಂತೆ ಅವ್ರ ಮನೆ ಹತ್ರ ಎಲ್ಲ ಹೋಗ್ತಾ ಇದ್ರಂತೆ ಆದ್ರೆ ಇಷ್ಟು ಥ್ರೆಟ್ ಇರೋದು ಇವರಿಂದ ಆದ್ರೆ ಈಕೆ ಲಾಸ್ಟಿಗೆ ಲಾಸ್ಟಿಗೆ ಕೈ ಮುಗ್ದು ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಎಲ್ಲವನ್ನೂ ಹೇಳಿ ಕೈ ಮುಗ್ದು ಬೇಡ್ಕೊಂಡ್ಳು ಜೊತೆಗೆ ಲಾಸ್ಗೆ ದನಿಗಳಿಗೂ ಕೂಡ ಕೈ ಮುಗಿತಾಳೆ ದನಿಗಳೇ ನೀವೇ ಕರ್ಕೊಂಡು ಬಂದು ನನ್ನ ಗಂಡನನ್ನ ನನ್ನ ಮನೆಗೆ ಒಪ್ಪಿಸ್ಬೇಕು ಅಂತ ಕಾಲಿಗೆ ಬಿದ್ದು ಕೇಳ್ಕೊಳ್ಳುವ ರೀತಿ ಆಕೆ ಮೈಕ್ ಇಡ್ಕೊಂಡಿದ್ರೆ ಈಕೆ ಆರ್ ಕನ್ನಡದ ಆಂಕರ್ನ ಕಾಲ ಬಿದ್ದು ಹಾಗೆ ನೆಲದಲ್ಲಿ ಬಿದ್ದು ಕೇಳ್ಕೊಳ್ತಾಳೆ ಯೂಶುವಲಿ ಪ್ರಾಣ ಭಿಕ್ಷೆ ಬೇಡುವಂಥದ್ದು ಪ್ರಾಣ ಭಿಕ್ಷೆ ಬೇಡುವಂಥದ್ದು ಯಾರತ್ರ ಯಾರು ಪ್ರಾಣ ಭಯವನ್ನ ಕೊಟ್ಟಿರ್ತಾರೆ ಅವ್ರ ಹತ್ರ ಪ್ರಾಣ ಭಿಕ್ಷೆ ಬೇಡುವಂಥದ್ದು ಆದ್ರೆ ಈಕೆ ಕೇಳಿದ್ಯಾರನ್ನ ದಣಿಗಳನ್ನ ದಣಿಗಳ ಹೆಸರನ್ನ ತಗೊಂಡು ನನ್ನ ಗಂಡ ಏನೇನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅದ್ ಯಾವ್ದನ್ನು ದಣಿಗಳಾಗಿರ್ಬೋದು ಮ್ಯಾನೇಜರ್ ಆಗಿರ್ಬೋದು ನೀವ್ ಯಾರು ಮನಸ್ಸಿಗೆ ತಗೊಳ್ಬೇಡಿ ದಯವಿಟ್ಟು ಚಿನ್ನಯ್ಯ ಹೇಳಿರೋದಲ್ಲ ಇದು ನಾನ್ ನಿಮ್ ಕಾಲ್ಗಳಿಗೆ ಬಿದ್ದು ಕ್ಷಮೆ ಕೇಳ್ತೇನೆ ನನ್ನ ಗಂಡನನ್ನ ನನಗೆ ತಂದು ಒಪ್ಪಿಸಿ ಚಿನ್ನಯ್ಯನದ್ ಯಾವ್ದು ತಪ್ಪಿಲ್ಲ ಅಂತ ಹೇಳ್ತಾಳೆ ಅಂದ್ರೆ ಈಕೆಗೆ ಭಯ ಇರುವಂತದ್ದು ಚಿನ್ನಯ್ಯ ಯಾರ ಮೇಲೆಲ್ಲ ಆರೋಪ ಮಾಡಿದಾನೆ ಅವರು ಡೇಂಜರಸ್ ಅವರು ವೆರಿ ವೆರಿ ಡೇಂಜರಸ್ ಅನ್ನುವಂತಹ ಭಯ ಈಕೆಯ ಮನಸ್ಸಿನ ಆಳದಲ್ಲಿ ಕುತ್ಕೊಂಡಿದೆ ಅನ್ನುವಂಥದ್ದು ನನಗೆ ಅರ್ಥ ಆಗಿದೆ ನಿಮಗೆ ಏನರ್ಥ ಆಗಿದೆ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು ಅದ್ ಆಗಿರ್ಲೂಬಹುದು ಇರಬಹುದು ಇರ್ಬೋದು ಆದ್ರೆ ತನಿಖೆ ನಡೀತಾ ಇರುವಾಗ ಇದೇ ಆರ್ ಕನ್ನಡದವರು ಯಾಕೆ ಮೈಕ್ ಹಿಡ್ಕೊಂಡು ಅವರ ಮನೆಗೆ ಹೋದ್ರು ಅಲ್ಲ ನೀವು ಒಂದು ಅರ್ಥ ಮಾಡ್ಕೊಳ್ಳಿ ಯಾವತ್ತಾದ್ರೂ ಇಷ್ಟು ದಿನದಿಂದ ಇಷ್ಟು ಏನು ಎಸ್ ಐ ಟಿ ರಚನೆ ಆದಾಗಿರ್ಬೋದು ಅದಕ್ಕೆ ಮೊದ್ಲಾಗ್ಬೋದು ಯಾವತ್ತಾದ್ರೂ ಮೈಕ್ ಹಿಡ್ಕೊಂಡು ತನ್ನ ಮಗಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಕಣ್ಣೀರ್ ಹಾಕ್ತಾ ಇರುವಂತಹ ಸೌಜನ್ಯ ಅವರ ತಾಯಿಯ ಮನೆಗೆ ಯಾವತ್ತಾದ್ರೂ ಆರ್ ಕನ್ನಡದ ಆಂಕರ್ಸು ಮೈಕ್ ಇಡ್ಕೊಂಡು ಸ್ಮಿತಾ ಆಗ್ಬೋದು ಇನ್ನೊಬ್ರು ಆಗ್ಬೋದು ಹೋಗಿ ಮೈಕ್ ಹಿಡ್ದು ಆಕೆಯ ತಾಯಿ